ಇಂದು ನಾವು ಸಂಗೀತ ಸಸ್ಯಗಳ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ, ಸಂಗೀತದಿಂದ ಸಸ್ಯಗಳು ಬೆಳೆಯುತ್ತವೆಯೇ, ಹೆಚ್ಚು ಇಳುವರಿಯನ್ನು ಕೊಡ್ತವೆ ಕೊಡ್ತವೆಯೇ, ಹಾಗೆ ನಾವು ಸಂಗೀತವನ್ನು ಬಳಸಿ ನಮ್ಮ ಹೊಲ ತೋಟಗಳಲ್ಲಿ ಹೇಗೆ ಇಳುವರಿಯನ್ನು ಹೆಚ್ಚಿಸ್ಕೊಳ್ಬೋದು ಎಂಬ ವಿಚಾರದ ಕುರಿತು ಈ ವಿಡಿಯೋದಲ್ಲಿ ನೋಡೋಣ. ಸಸ್ಯಗಳು ಸಂಗೀತದಿಂದ ಬೆಳೀತವೆ ಅಂದರೆ ಅದಕ್ಕೆ ಉತ್ತರ ಹೌದು. ಇದಕ್ಕೆ ಆದಂಥ ಸಂಶೋಧನೆಗಳು ಯಾವ್ಯಾವು ಅಂತ ಹೇಳೋದಾದರೆ, ಕೋಲಿನ್ಸ್ ಮತ್ತು ಫಾರ್ಮಿನ್ಸ್ ಎಂಬ ವಿಜ್ಞಾನಿಗಳು ಬೀನ್ಸ್ ಮೇಲೆ ಒಂದು ಪ್ರಯೋಗವನ್ನು ಮಾಡ್ತಾರೆ. ಆ ಪ್ರಯೋಗದಿಂದ ಅವರು ಕಂಡು ಬರ್ತಾರೆ, ಬೀನ್ಸ್ ಏನು ಸಂಗೀತವನ್ನು ಬಳಸಿದಾಗ, ಬೀನ್ಸ್ ಸಸ್ಯಗಳಿಗೆ ನೀಡಿದಾಗ ಹೆಚ್ಚು ಇಳುವರಿ ದೊರೆಯುತ್ತೆ, ಗಿಡಗಳು ಚೆನ್ನಾಗಿ ಬೆಳೀತವೆ, ಇಳುವರಿ ಹೆಚ್ಚಾಗುತ್ತೆ ಅಂತ ಅವರಿಗೆ ಗೊತ್ತಾಗುತ್ತೆ. ಅವರು ಹಲವಾರು ರೀತಿಯಾದ ಸಂಗೀತವನ್ನು ಬಳಸ್ತಾರೆ. ಕ್ಲಾಸಿಕಲ್ ಸಂಗೀತ ಬಳಸಿದಾಗ ಗಿಡಗಳು ಹೆಚ್ಚು ಇಳುವರಿಯನ್ನು ನೀಡೋದು ಕಂಡುಬರುತ್ತೆ. ಅದೇ ರೀತಿಯಾದಂಥ ಒಂದು ಸಂಶೋಧನೆ ಭಾರತದಲ್ಲೂ ಕೂಡ ನಡೆಯುತ್ತೆ. ಭಾರತದ ಶಿವಪುರಿ ಅಂತಕ್ಕಂಥ ಊರಲ್ಲಿ ಭತ್ತ ಮತ್ತು ತಂಬಾಕಿನ ಮೇಲೆ ಪ್ರಯೋಗವನ್ನು ಮಾಡ್ತಾರೆ. ಒಂದೇ ರೀತಿಯಾದಂಥ ಎರಡು ಹೊಲಗಳಲ್ಲಿ ಮಣ್ಣು ಒಂದೇ ಇರಬೇಕು, ಹೊಲಗಳು ಒಂದೇ ರೀತಿ ಇರಬೇಕು, ಹಾಗೆ ಅದಕ್ಕೆ ಎರಡೂ ಹೊಲಗಳಿಗೆ ಒಂದೇ ರೀತಿಯ ಗೊಬ್ಬರ, ಒಂದೇ ರೀತಿಯ ಬೀಜವನ್ನು ಬಳಸ್ತಾರೆ. ಎಲ್ಲ ಕಂಡೀಷನ್ಗಳು ಸೇರ ಒಂದೇ ರೀತಿಯಾಗಿದ್ದು, ಆದರೆ ಒಂದಕ್ಕೆ ಸಂಗೀತವನ್ನು ನೀಡ್ತಾರೆ, ಇನ್ನೊಂದನ್ನು ಹಾಗೆ ಬಿಟ್ಟಿರ್ತಾರೆ. ಒಂದಕ್ಕೆ ಸಂಗೀತವನ್ನು ನೀಡಿದಾಗ, ಅದ ಕೊಯ್ಲು ಮಾಡಿದಾಗ, ಕಟಾವು ಮಾಡಿದಾಗ ಅವರು ಹಲವಾರು ಅಂಶಗಳನ್ನು ಗುರುತಿಸ್ತಾರೆ. ಯಾವ ಒಂದು ಹೊಲಕ್ಕೆ ಸಂಗೀತವನ್ನು ನೀಡಿತ್ತು ಆ ಹೊಲದಲ್ಲಿ ಶೇಕಡ ಐವತ್ತು ಪರ್ಸೆಂಟಷ್ಟು ಹೆಚ್ಚುವರಿಯಾದಂಥ ಇಳುವರಿ ಕಂಡುಬರುತ್ತೆ. ಅದೇ ರೀತಿಯಾಗಿ ತಂಬಾಕು ಬೆಳೆಯ ಮೇಲೆ ಪ್ರಯೋಗವನ್ನು ಮಾಡಿದಾಗ ಯಾವ ಒಂದು ಹೊಲಕ್ಕೆ ತಂಬಾಕು ಹಾಕಿದ್ದಂಥ ಹೊಲಕ್ಕೆ ಸಂಗೀತವನ್ನು ನೀಡುತ್ತಾರೋ ಆ ಹೊಲದ ತಂಬಾಕಿನ ಎಲೆಗಳು ಅತ್ಯಂತ ಅಗಲವಾಗಿ ಬರ್ತವೆ, ಗಿಡ ತುಂಬ ಎತ್ತರವಾಗಿ ಬೆಳೆಯುತ್ತೆ, ಹಾಗೆ ಇಳುವರಿ ಹೆಚ್ಚು ಕಂಡುಬರುತ್ತೆ. ಹಾಗೆ ಇದನ್ನು ಹಲವಾರು ರೀತಿಯಾದಂಥ ಬೆಳೆಗಳ ಮೇಲೆ ಪ್ರಯೋಗವನ್ನು ಮಾಡ್ತಾರೆ. ಆಲೂಗಡ್ಡೆಯ ಮೇಲೆ ಮಾಡ್ತಾರೆ, ಸೌತೆಕಾಯಿಗಳ ಮೇಲೆ ಮಾಡ್ತಾರೆ. ಆಲೂಗಡ್ಡೆಯ ಮೇಲೆ ಪ್ರಯೋಗವನ್ನು ಮಾಡಿದಾಗ ಸುಮಾರು ಶೇಕಡ ಅರವತ್ತ್ಮೂರು ಪರ್ಸೆಂಟಷ್ಟು ಹೆಚ್ಚು ಇಳುವರಿ ಕಂಡುಬರುತ್ತೆ. ಸೌತೆ ಗಿಡದ ಮೇಲೆ ನಾವು ಈ ಪ್ರಯೋಗವನ್ನು ಮಾಡಿದಾಗ ಅರವತ್ತೇಳು ಪರ್ಸೆಂಟಷ್ಟು ಹೆಚ್ಚು ಇಳುವರಿ ಕಂಡುಬರುತ್ತೆ. ಹಾಗೆಯೇ ಕೆಲವು ವಿಜ್ಞಾನಿಗಳು ಈ ಮೊಳಕೆಯ ಒಡೆಯೋದರ ಮೇಲೆ ಸಂಶೋಧನೆಯನ್ನು ಮಾಡ್ತಾರೆ. ಬೀನ್ಸ್ಗಳು ಮೊಳಕೆಯನ್ನು ಸಂಗೀತವನ್ನು ಬಳಸಿದಾಗ ಹೆಚ್ಚು ಮೊಳಕೆ ಒಡೆಯೋದು ಕಂಡುಬರುತ್ತೆ, ಹಾಗೆ ಅವು ಬೇಗ ಬೇಗ ಇಳುವರಿ ಹೆಚ್ಚಾಗೋದು ಕೂಡ ಅವರು ಕಂಡುಬರ್ತಾರೆ. ಇದೇ ರೀತಿಯಾದಂಥ ಸಂಶೋಧನೆ ಇನ್ನೂ ನಡೀತಾ ಹೋಗುತ್ತೆ. ಗಂಡು ಮತ್ತು ಹೆಣ್ಣು ಮಕ್ಕಳ ಸಂಗೀತ, ಇವರಿಬ್ಬರಲ್ಲಿ ಯಾರ ಸಂಗೀತ ಹೆಚ್ಚು ಗಿಡಗಳೆಲ್ಲ ಬೆಳವಣಿಗೆಗೆ ಪ್ರಚೋದಿಸುತ್ತೆ ಅನ್ನೋದನ್ನು ನೋಡ್ತಾರೆ. ಯಾವಾಗ ಗಂಡು ಮಕ್ಕಳು ಹಾಡಿದಾಗ ಹಾಗೆ ಹೆಣ್ಣು ಮಕ್ಕಳು ಹಾಡಿದಾಗ ಅವರಿಬ್ಬರ ಸಂಗೀತಕ್ಕೆ ಸಸ್ಯಗಳು ಹೇಗೆ ಬೆಳೀತವೆ ಅನ್ನೋದನ್ನು ನೋಡಿದಾಗ ನೀವು ಆಲೋಚಿಸ್ಬೋದು, ಹೆಣ್ಣು ಮಕ್ಕಳ ಸಂಗೀತಕ್ಕೆ ಗಿಡಗಳು ಸ್ವಲ್ಪ ಹೆಚ್ಚು ತುಸು ಹೆಚ್ಚು ಬೆಳೆದಿರೋದು ಕಂಡುಬರುತ್ತೆ. ಏಕೆ ಅಂತಕ್ಕಂಥ ವಿಶ್ಲೇಷಣೆ ಮಾಡಿದಾಗ ನಿಮಗೆಲ್ಲ ಗೊತ್ತಿರುತ್ತೆ, ಹೆಣ್ಣು ಮಕ್ಕಳ ವಾಯ್ಸಲ್ಲಿ ಫ್ರೀಕ್ವೆನ್ಸಿ ಜಾಸ್ತಿ ಇರುತ್ತೆ. ಫ್ರೀಕ್ವೆನ್ಸಿ ಜಾಸ್ತಿ ಇರೋದ್ರಿಂದ ಸಸ್ಯಗಳು ತುಸು ಹೆಚ್ಚು ಬೆಳೆದಿರ್ತವೆ. ಗಂಡು ಮಕ್ಕಳ ವಾಯ್ಸು ಆಂಪ್ಲಿಟ್ಯೂಡ್ ಜಾಸ್ತಿ ಇರುತ್ತೆ, ಸೌಂಡ್ ಜಾಸ್ತಿ ಇರುತ್ತೆ. ಹಾಗಾಗಿ ಕಂಪೇರ್ಟಿ ಸ್ವಲ್ಪ ಕಡಿಮೆ ಬೆಳೆಯುತ್ತೆ. ಅಂದರೆ ಇಬ್ಬರ ಸಂಗೀ ಸಂಗೀತಗಳಿಗೂ ಕೂಡ ಸಸ್ಯಗಳು ಚೆನ್ನಾಗಿ ಕ ಬೆಳೀತವೆ ಅನ್ನೋದು ಕಂಡುಬರುತ್ತೆ. ಹಾಗಾದರೆ ಸಂಗೀತದಿಂದ ಸಸ್ಯಗಳು ಬೆಳೆಯೋದಕ್ಕೆ ಏನು ಕಾರಣ? ನಿಜವಾಗೂ ಬೆಳೀತಾವ? ಹಾಗಾದರೆ ಸಸ್ಯಗಳಲ್ಲಿ ಏನೆಲ್ಲ ಬದಲಾವಣೆ ಕಂಡುಬರುತ್ತೆ ಅನ್ನೋ ನೋಡೋದಾದರೆ, ಸಸ್ಯಗಳನ್ನು ಬೆಳೆಸುವಂಥ ಶಕ್ತಿ ಇದೆ. ನಾವು ಯಾವಾಗ ಸಸ್ಯಗಳಿಗೆ ಸಂಗೀತವನ್ನು ನೀಡ್ತೇವೋ ಆ ಸಸ್ಯದ ಜೀವಕೋಶದಲ್ಲಿರ್ತಕ್ಕಂಥ ಪ್ರೋಟೋಪ್ಲಾಸಮ್, ನಾವೇನು ಹೇಳ್ತೀವಿ ಕೋಶರಸ ಅಂತ ಹೇಳ್ತೇವೋ, ಅದು ಕಂಪಿಸುತ್ತೆ. ಕಂಪಿಸಿದಾಗ ಸಸ್ಯಗಳು ಹೆಚ್ಚು ಆಹಾರವನ್ನು ತಯಾರಿಸೋದಕ್ಕೆ ಪ್ರಚೋದನೆಯನ್ನು ನೀಡುತ್ತೆ. ಹಾಗೆ ಸಸ್ಯದಲ್ಲಿರ್ತಕ್ಕಂತಹ ಸ್ಟೊಮ್ಯಾಟಗಳು ಓಪನ್ ಆಗ್ತವೆ, ಅಂದರೆ ಪತ್ರರಂಧ್ರಗಳು ಓಪನ್ ಆಗ್ತವೆ. ಹೆಚ್ಚು ಆಮ್ಲಜನಕ, ಕಾರ್ಬನ್ ಡೈಆಕ್ಸೈಡ್ ಎಲ್ಲ ಅನಿಲ ವಿನಿಮಯ ಹೆಚ್ಚಾಗುತ್ತೆ. ಸಸ್ಯಗಳು ಸೂರ್ಯನ ಶಾಖವನ್ನು ಹೆಚ್ಚು ಹೀರ್ಕೊಳ್ತವೆ. ಸಸ್ಯಗಳು ಹೆಚ್ಚು ನೀರನ್ನು ಎಲ್ಲ ಲವಣಗಳನ್ನು ಹೀರ್ಕೊಳ್ತವೆ. ಈ ರೀತಿ ಆಗೋದ್ರಿಂದ ಸಸ್ಯಕ್ಕೆ ಹೆಚ್ಚು ಆಹಾರವನ್ನು ತಯಾರಿಸೋದಕ್ಕೆ ಪ್ರಚೋದನೆ ನೀಡಿದಾಗ ಆಗುತ್ತೆ. ಹಾಗೆಯೇ ಹೆಚ್ಚು ಆರ್ ಎನ್ ಎ ಮತ್ತು ಕರಗುವಂಥ ಪ್ರೋಟೀನ್ ತಯಾರಿಕೆ ಉತ್ತೇಜನಗೊಳ್ಳುತ್ತಿದ್ದರಿಂದ ಸಸ್ಯಗಳು ಹೆಚ್ಚು ಉಸಿರಾಡ್ತವೆ, ಬೆಳಕನ್ನು ಕೂಡ ಹೆಚ್ಚು ಹೀರ್ಕೊಳ್ತವೆ. ಇವೆಲ್ಲದರ ಪರಿಣಾಮ ಸಸ್ಯಗಳಲ್ಲಿ ಹೆಚ್ಚು ಆಹಾರ ತಯಾರಾಗುತ್ತೆ. ಯಾವಾಗ ಸಸ್ಯಗಳಲ್ಲಿ ಹೆಚ್ಚು ಆಹಾರ ತಯಾರಾಗುತ್ತೋ ಆಗ ಅವು ಹೆಚ್ಚು ಬೆಳೀತವೆ, ಎಲೆಗಳು ಅಗಲವಾಗ್ತವೆ, ಹೂಗಳ ಸಂಖ್ಯೆ ಹೆಚ್ಚಾಗುತ್ತೆ, ಕಾಯಿಗಳ ಗಾತ್ರದಲ್ಲಿ ಹೆಚ್ಚಾಗುತ್ತೆ. ಈ ರೀತಿಯಾಗಿ ಸಸ್ಯದ ಎಲ್ಲ ಭಾಗಗಳಲ್ಲೂ ಕೂಡ ತುಂಬ ಚೆನ್ನಾಗಿ ಬೆಳೀತವೆ. ಇದರ ಎಲ್ಲ ಪರಿಣಾಮವಾಗಿ ಸಸ್ಯಗಳಲ್ಲಿ ಇಳುವರಿ ಹೆಚ್ಚಾಗುತ್ತೆ. ಹಾಗಾದರೆ ಇದನ್ನು ನಾವು ಹೇಗೆ ಬಳಕೆ ಮಾಡ್ಬೋದು ಅಂತ ನೋಡೋದಾದರೆ, ನಾವು ನಮ್ಮ ಹೊಲ ತೋಟಗಳಲ್ಲಿ ಕೂಡ ಇದನ್ನು ಬಳಸ್ಬೋದು.
ನಾವು ಈ ಸಂಗೀತವನ್ನು ಬೆಳಗ್ಗೆ ಒಂದು ಆರರಿಂದ ಎಂಟರ ಒಳಗೆ ಬಳಸಬೇಕು. ಹಾಗೆ ಸಂಜೆ ಬಳಸೋದಾದರೆ ಒಂದು ನಾಲ್ಕು ಮೂವತ್ತರಿಂದ ಸಂಜೆ ಆರರವರೆಗೆ ಕೂಡ ಬಳಸ್ಬೋದು. ಮಧ್ಯಾಹ್ನ ಬಳಸಿದರೆ ಏನಾಗ್ಬೋದು? ಮಧ್ಯಾಹ್ನ ಬಳಸಿದರೆ ಸಸ್ಯಗಳು, ನಾನು ಹೇಳಿದೆ, ಟೊಮ್ಯಾಟೊಗಳು ಓಪನ್ ಆಗ್ತವೆ. ಆಗ ಏನಾಗುತ್ತೆ, ಸಸ್ಯದ ನೀರಿನಂಶ ಹೆಚ್ಚು ಆವಿಯಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾವು ಈ ಸಂಗೀತವನ್ನು ಹೆಚ್ಚು ಇಳುವರಿಯನ್ನು ಬೆಳೆಸೋದಕ್ಕೆ ಬಳಸೋದಾದರೆ ನಾವು ಬೆಳಗ್ಗಿನ ತಂಪಾದ ವಾತಾವರಣದಲ್ಲಿ ಬಳಸೋದು ಅತ್ಯಂತ ಹೆಚ್ಚು ಸೂಕ್ತ ಆಗುತ್ತೆ. ನೀವು ಇದಕ್ಕೆ ಯಾವ ರೀತಿಯಾದ ಸಂಗೀತವನ್ನು ಬಳಸಬೇಕು ಅಂದರೆ, ನಾವು ಸಂಗೀತದಲ್ಲಿ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ನೋಡೋದಾದರೆ ಪಿಟೀಲಿಗೆ ಸಸ್ಯಗಳು ಹೆಚ್ಚು ಬೆಳೀತವೆ. ಪಿಟೀಲು, ನಾದಸ್ವರ ಇವೆಲ್ಲವುಗಳ ಸೌಂಡನ್ನು ನಾವು ರೆಕಾರ್ಡ್ ಮಾಡಿ ಅವುಗಳನ್ನು ಹೊಲ ತೋಟಗಳಲ್ಲಿ ಹಾಕ್ಬೋದು. ಹಾಗೆಯೇ ವೆಸ್ಟರ್ನ್ ಸಂಗೀತಕ್ಕಿಂತ ಭಾರತದ ಕ್ಲಾಸಿಕಲ್ ಸಂಗೀತ, ಕರ್ನಾಟಿಕ್ ಮ್ಯೂಸಿಕ್ ಇರ್ಬೋದು, ಹಿಂದೂಸ್ತಾನಿ ಮ್ಯೂಸಿಕ್, ಇವುಗಳ ಸೌಂಡ್ಗಳನ್ನು ಹಾಗೂ ಮಾಧುರ್ಯ ಪ್ರಧಾನವಾದಂಥ ಹಾಡುಗಳನ್ನು ಹಾಕೋದ್ರಿಂದ ಸಸ್ಯಗಳ ಮೇಲೆ ಒಳ್ಳೆಯ ರೀತಿಯ ಪರಿಣಾಮ ಆಗುತ್ತೆ. ಅವೆಲ್ಲವುದರ ಪರಿಣಾಮವಾಗಿ ಒಳ್ಳೆಯ ಇಳುವರಿ ಕಂಡುಬರುತ್ತೆ. ಇವುಗಳನ್ನು ನಾವು ಕೂಡ ಸಾಧ್ಯವಾದಷ್ಟು ಪ್ರಯತ್ನ ಮಾಡಿ ನೋಡ್ಬೋದು. ಒಂದು ತೆಂಗಿನ ಗಿಡಗಳಲ್ಲಿ ಬೆಳೆಸಿದರೆ ನೂರು ಕಾಯಿ ಕೊಡುವಂಥ ಒಂದು ತೆಂಗಿನ ಗಿಡ ಸುಮಾರು ನೂರಿಪ್ಪತ್ತು ನೂರೈವತ್ತು ಕೊಡಬಹುದು. ಅದನ್ನು ಒಮ್ಮೆ ಪರೀಕ್ಷೆ ಮಾಡಿ ನಾವು ಕೂಡ ಬಳಸ್ಬೋದು. ಹಾಗಾಗಿ ಇವುಗಳನ್ನು ಇದೇ ರೀತಿಯಾದಂಥ ವೈಜ್ಞಾನಿಕ ವಿಚಾರಗಳನ್ನು ನಮ್ಮ ಉಪಯುಕ್ತಕ್ಕೆ ನಾವು ಬಳಸ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡಬೇಕಾಗುತ್ತೆ. ಆತ್ಮೀಯ ವೀಕ್ಷಕರೇ, ಇದೇ ರೀತಿಯಾದಂಥ ವಿಜ್ಞಾನದ ಹಲವಾರು ವಿಚಾರಗಳ ಬಗ್ಗೆ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ನಿಮ್ಮೆಲ್ಲರೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ.